ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಣ್ಣಿನ ಗುಣಧರ್ಮಗಳ ಮೇಲೆ ಸಾವಯವ ಪದಾರ್ಥಗಳ ಮಹತ್ವ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತನಾಡ್ತಾ ಇದ್ದೇವೆ. ನಮ್ಮಲ್ಲಿ ಹೇಗೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಕೂಡ ಬೇರೆ ಬೇರೆ ತರಹದ ಗುಣಧರ್ಮಗಳು ಇರುತ್ತೋ ಹಾಗೆ ಮಣ್ಣಿನಲ್ಲಿಯೂ ಕೂಡ ಕೆಲವೊಂದು ಗುಣಧರ್ಮಗಳು ಇರುತ್ತೆ. ಈ ಗುಣಧರ್ಮಗಳ ಮೇಲೆ ಸಾವಯವ ಪದಾರ್ಥಗಳು ಹೇಗೆ ಪರಿಣಾಮವನ್ನ ಉಂಟು ಮಾಡುತ್ತೆ ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮಣ್ಣು ಮತ್ತೆ ಈ ಸಾವಯವ ಗೊಬ್ಬರ ಅಂತ ಹೇಳಿ ಏನಿದೆಯೋ ಇದು ಅವಿಭಜಿಸಲಿಕ್ಕೆ ಆಗದಂತಹ ಒಂದು ಪದಾರ್ಥ ಅಂತ ಹೇಳಿ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಪದಾರ್ಥಗಳು ಕೂಡ ಮಣ್ಣಿನಲ್ಲಿಯೇ ಕೊಳಿತಕ್ಕಂಥದ್ದು. ಈ ಕೊಳೆತಂತಹ ಸಾವಯವ ಪದಾರ್ಥಗಳು ಮಣ್ಣಿನ ಗುಣಧರ್ಮದ ಮೇಲೆ ಪ್ರಭಾವವನ್ನ ಬೀರಿ ಮಣ್ಣನ್ನ ಫಲವತ್ತಾಗಿ ಮಾರ್ಪಡಿಸಿ ಅಥವಾ ಪರಿವರ್ತನೆಯನ್ನ ಮಾಡಿ ಅದು ವಿವಿಧ ಬೆಳೆಗಳಿಗೆ ಅನೇಕ ರೀತಿಯಲ್ಲಿ ನೆರವಾಗುವಂಥದ್ದನ್ನ ನಾವು ಗಮನಿಸಬಹುದು. ಈ ನಿಟ್ಟಿನಲ್ಲಿ ಈ ಮಣ್ಣಿನ ಗುಣಧರ್ಮಗಳು ಹೇಗಿರುತ್ತೆ, ಸಾವಯವ ಪದಾರ್ಥಗಳು ಹೇಗೆ ಅದರ ಮೇಲೆ ಪರಿಣಾಮವನ್ನ ಉಂಟು ಮಾಡುತ್ತೆ ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಹಾಸನದ ಕೃಷಿ ಮಹಾವಿದ್ಯಾಲಯದ ಮಣ್ಣು ವಿಜ್ಞಾನ ಮತ್ತು ಕೃಷಿ ರಸಾಯನಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಲ್ ಬಿ ಅಶೋಕ್ ಅವರು. ಅಶೋಕ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಮಣ್ಣು ಸಾಮಾನ್ಯವಾಗಿ ಮಣ್ಣು ಅಂತ ಹೇಳಿ ಹೇಳ್ತೀವಿ ನಾವು, ಆದರೆ ಮಣ್ಣಿಗೆ ಇರ್ತಕ್ಕಂಥ ಶಕ್ತಿಯೇ ಬೇರೆ, ಮಣ್ಣಿನ ಮಹತ್ವವೇ ಬೇರೆ. ಈ ಮಣ್ಣಿನ ಮಹತ್ವದ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ ಸರ್.
ಮಣ್ಣು ಅನ್ನೋದು ಏನು, ನಾವು ನೈಸರ್ಗಿಕವಾಗಿ ಏನು ದೊರೆತಕ್ಕಂಥ ಮಣ್ಣು, ನೀರು, ಗಾಳಿ ನಮಗೆ ನೈಸರ್ಗಿಕವಾಗಿ ದೊರೆತಕ್ಕಂಥ ವಸ್ತು. ಆದರೆ ಅದರಲ್ಲಿ ಬೇರೆ ಬೇರೆ ಥರದ ಒಂದು ಮಣ್ಣಿನ ಒಂದು ಗುಣಧರ್ಮಗಳಿದೆ. ಕರ್ನಾಟಕದಲ್ಲಿ ಹೇಳ್ಬೇಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಕೆಂಪು ಮಣ್ಣು ಇದೆ, ಕರಿ ಮಣ್ಣು ಇದೆ, ನಂತರ ಲ್ಯಾಟ್ರೈಟಿಕ್ ಅಂತೇಳಿ ಇವೇನು ಕರಾವಳಿ ಪ್ರದೇಶದಲ್ಲಿರ್ತಕ್ಕಂಥ ಮಣ್ಣು, ಇನ್ನೊಂದು ಡೆಸರ್ಟ್ ಒಣ ಹವೆ ಪ್ರದೇಶದಲ್ಲಿರ್ತಕ್ಕಂಥ ಮಣ್ಣು, ಈ ತರದ್ದು. ಮತ್ತು ಫಾರೆಸ್ಟ್ ಅಂದ್ರೆ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ತರದ ಮಣ್ಣು ಇದೆ. ಅವುಗಳ ಗುಣಧರ್ಮನೂ ಬೇರೆ ಬೇರೆ ಇದೆ. ಅದರ ತಕ್ಕಂತೆ ನಮ್ಮ ಮಣ್ಣಿನ ಫಲವತ್ತತೆ ಬೇರೆ ಬೇರೆ ಇರುತ್ತೆ. ನಾವು ಯಾವಾಗ ಕೃಷಿ ಮಾಡಬೇಕು ಅಂದಾಗ ಯಾವ ಮಣ್ಣಿನಲ್ಲಿ ಯಾವ ಬೆಳೆ ಬೆಳೆಯಬೇಕು, ಮಣ್ಣು ಯಾವ ತರ ಇದೆ. ಈಗ ಬರೀ ಪೋಷಕಾಂಶಗಳಿಗೆ ಬೆಳೆಗಳಿಗೆ ಕೊಟ್ಟರೆ ಸಾಲದು, ಅದರ ಮಣ್ಣಿನ ಒಂದು ರಚನೆ, ಅದರ ಮಣ್ಣಿನ ಒಂದು ಗುಣಧರ್ಮ, ಅದರಲ್ಲಿ ಭೌತಿಕ ಇರ್ಬೋದು, ರಾಸಾಯನಿಕ ಇರ್ಬೋದು ಅಥವಾ ಜೈವಿಕ, ಇವೆಲ್ಲ ಗುಣಧರ್ಮವನ್ನು ಸಾವಯವ ಅಂಶ ಯಾವ ರೀತಿ ಸರಿಯಾದ ರೀತಿಯಲ್ಲಿ ನಾವು ಉಪಯೋಗ ಮಾಡಬೇಕು ಅನ್ನೋದು ಈ ಇವತ್ತಿನ ಕೃಷಿಯಲ್ಲಿ ಅತಿ ಮುಖ್ಯವಾದದ್ದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಈ ಮಣ್ಣಿನ ಗುಣಧರ್ಮ ಅಂತ ಅಂದ್ರೇನು, ಹೇಗಿರುತ್ತೆ ಅದು, ಯಾವ್ಯಾವ ತರದ ಗುಣಧರ್ಮಗಳು ಇರುತ್ತೆ ಸರ್ ಅದರಲ್ಲಿ?
ನಾವು ಸ್ವಾಭಾವಿಕವಾಗಿ ಮಣ್ಣಿನಲ್ಲಿ ಮೂರು ವಿಧವಾಗಿ ನಾವು ವಿಂಗಡಣೆ ಮಾಡ್ತೇವೆ. ಅದರಲ್ಲಿ ಮಣ್ಣಿನ ಭೌತಿಕ ಗುಣಧರ್ಮ, ರಾಸಾಯನಿಕ ಗುಣಧರ್ಮ ಮತ್ತು ಜೈವಿಕ ಗುಣಧರ್ಮ ಅಂತೇಳಿ ಮೂರು ಭಾಗವಾಗಿ ವಿಂಗಡಣೆ ಮಾಡ್ತೇವೆ.
ಹ್ಮ್ ಹಾ ಹ್ಮ್
ಅದರಲ್ಲಿ ಮೊದಲನೆಯದಾಗಿ ನಾವು ಭೌತಿಕ ಗುಣಧರ್ಮ ಅಂತ ಹೇಳಬೇಕು ಅಂದಾಗ, ಮೊದಲನೆಯದಾಗಿ ಅದನ್ನು ಭೌತಿಕ ಅಂತಂದರೆ ನೋಡಿದ ತಕ್ಷಣ ನಮಗೆ ಕಂಡು ಬರುವಂಥದ್ದು ಮಣ್ಣು ಸಮತಳವಾಗಿದೆಯೋ ಅಥವಾ ಅಂಕುಡೊಂಕಾಗಿದೆಯೋ, ಸ್ಲೋಪ್ ಆಗಿದೆಯೋ, ಅಥವಾ ಮಣ್ಣಿನ ಒಂದು ಮೇಲ್ಪದರು ಯಾವ ಥರ ಕಾಣಿಸ್ತಾ ಇದೆ, ಯಾವ ಥರ ಕುಸಿಲು ಗಿಡಗಳಿದಾವೋ ಅಥವಾ ದೊಡ್ಡ ಗಿಡಗಳಿದಾವೋ, ಅಥವಾ ಅದರ ಮಣ್ಣಿನ ಒಂದು ಬಣ್ಣ ಹೇಗಿದೆ, ಈ ಎಲ್ಲವನ್ನು ನಾವು ಮಣ್ಣನ್ನು ಫಸ್ಟಿಗೆ ನಾವು ನೋಡಿದಾಗ ಅದನ್ನು ಮೂಲ ನಾವು ನೋಡ್ತಾ ಇರೋದು ಮಣ್ಣಿನ ಒಂದು ಬಣ್ಣ ಹೇಗಿದೆ, ಅದರ ಮಣ್ಣಿನ ಒಂದು ಮೇಲ್ಪದರು ಸಮದಟ್ಟವಾಗಿದೆಯೋ ಅಥವಾ ಇಳಿಜಾರು ಆಗಿದೆಯೋ, ಮತ್ತು ಅದರ ಮಣ್ಣಿನಲ್ಲಿ ಬೇರೆ ಬೇರೆ ಥರದ ಒಂದು ರಚನೆ ಇರ್ಬೋದು, ಬೇರೆ ಬೇರೆ ಗುಣಧರ್ಮವನ್ನು ನೋಡ್ತೇವೆ ಅದರಲ್ಲಿ.
ಹ್ಮ್ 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 ಕಾಣುತ್ತೆ, ಹ್ಮ್ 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 ಹಾ ರಚನೆಗಳು, ಅದೇ ಸಾಮಾನ್ಯವಾಗಿ ಮರಳು ಮಣ್ಣು, ಕೆಂಪು ಮಣ್ಣು ಆ ಥರ ಹೇಳ್ತೇವೆ.
ಹಾಂ, ಆ ಥರ ಅದರ ಅದರಲ್ಲೇ ಅದಕ್ಕೆ ನಾವೇನು ಹೇಳ್ತೇವೆ, ರಚನೆ ಅಂತ ಹೇಳ್ತೇವೆ.
ಹಾ ಸ್ಟ್ರಕ್ಚರ್.
ಅಂದರೆ ಸ್ಟ್ರಕ್ಚರ್, ಅದು ಯಾವ ರೀತಿ ಮಣ್ಣಿನ ಒಂದು ರಚನೆಯಾಗಿದೆ.
ಹ್ಮ್
ಅದರಲ್ಲಿ ಟೆಕ್ಸ್ಚರ್ ಅಂತಂದರೆ ಮಣ್ಣಿನಲ್ಲಿ ಬೇರೆ ಬೇರೆ ಕಣಗಳಿದೆ.
ಹ್ಮ್ ಹ್ಮ್
ಅದರಲ್ಲಿ ನೀವು ಹೇಳಿದಾಗೆ ಜಡೆ ಇರ್ಬೋದು, ಜಡಿ ಅಂಶ ಇರ್ಬೋದು, ಅದರ ಜೊತೆಗೆ ಮರಳಿನ ಅಂಶ ಇರ್ಬೋದು, ಸಿಲ್ಟ್ ಅಂತ ಇವು ಯಾವ ಪ್ರಮಾಣದಲ್ಲಿದೆ.
ಹೌದು, ಮರಳಿನ ಅಂಶ. ಹ್ಮ್ ಹ್ಮ್
ಅದರಲ್ಲಿ ಜೇಡಿ ಅಂಶ ಹೆಚ್ಚಿಗೆ ಇದ್ದಷ್ಟು ಅದು ನಮಗೆ ಹೆಚ್ಚಿನ ಒಂದು ಕೆಮಿಕಲ್ ಅಂದರೆ ಭೂಮಿಯ ಒಂದು ತಾಕತ್ತು, ಫಲವತ್ತತೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹಾ ಹಾ
ಅದು ಹೆಚ್ಚಿಗೆ ಇರಬಾರ್ದು ಮತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವೇನಂತ ಈಕ್ವಲ್ ಮಿಕ್ಸರ್ ಲೋಮಿ ಸಾಯಿಲ್ ಅಂತ ಹೇಳ್ತೇವೆ.
ಹಾ
ಆ ಥರ ಮಣ್ಣಿದ್ದಾಗ ನಮ್ಮ ಎಲ್ಲ ಥರ ಬೆಳೆಗಳಿಗೆ ಅನುಕೂಲ ಅಂತ ಹೇಳ್ಬೋದು.
ಹ್ಮ್ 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 ಇದು ಭೌತಿಕ ರಚನೆ.
ಹಾಂ, ಭೌತಿಕ ರಚನೆ.
ಹಾ ಹಾ
ಭೌತಿಕ ರಚನೆ ಬಗ್ಗೆ ನಾವು ಹೇಳ್ಬೇಕು ಅಂದಾಗ ಮಣ್ಣಿನ ರಚನೆ ಅಂತ ಏನು ಹೇಳ್ತೇವಲ್ಲ, ಅದರಲ್ಲಿ ಮಣ್ಣಿನ ರಚನೆಯಲ್ಲಿ ಬೇರೆ ಬೇರೆ ಥರದ ವಿಧಾನಗಳಿದಾವೆ.
ಹ್ಮ್
ಅದರಲ್ಲಿ ಸ್ಪೆರಾಯ್ಡಲ್ ಅಂತ ಹೇಳಿದಾಗ ಅದರಲ್ಲಿ ಮಣ್ಣಿನ ಕಣಗಳು ಈಗ ರಚನೆ ಆಗಬೇಕು ಅಂದಾಗ ನಾವು ಅಗ್ರಿಗೇಷನ್ ನಾವು ಯಾವ ಥರ ಹೊಂದ್ಕೊಂಡಿದ್ದಾವು ಅದನ್ನು ನೋಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಭೂಮಿಯಲ್ಲಿ ಅರ್ಧದಷ್ಟು ಇವು ಖನಿಜಾಂಶ ಇದ್ದರೆ ಇನ್ನು ಅರ್ಧ ಭಾಗದಷ್ಟು ಅದು ಗಾಳಿ ಮತ್ತು ನೀರು ಹಿಡಿದುಕೊಳ್ಳುವಂಥ ಜಾಗ ಇದೆ ಅದರ ಮಣ್ಣಿನಲ್ಲಿ.
ಹಾ ಹಾ
ಆದರೆ ನಮಗೆ ಮೇಲ್ನೋಟಕ್ಕೆ ಏನಾಗ ಕಾಣಿಸುತ್ತೆ, ಅದರಲ್ಲಿ ಯಾವುದೂ ಜಾಗ ಇಲ್ಲ ಅಂತ ಕಾಣಿಸುತ್ತೆ.
ಹ್ಮ್
ಅರ್ಧ ಐವತ್ತು ಪರ್ಸೆಂಟು ಮಣ್ಣಿನ ಖನಿಜಾಂಶಗಳ ಜೊತೆಗೆ ಐವತ್ತು ಪರ್ಸೆಂಟ್ ಮಣ್ಣಿನ ಒಂದು ನೀರು ಮತ್ತು ಗಾಳಿ ಆಡುವಿಕೆ ಆ ಸ್ಪೇಸ್ ಇರೋದ್ರಿಂದ ಆ ಮಣ್ಣಿನ ರಚನೆ ಅನ್ನೋದು ಬಹಳ ಚೆನ್ನಾಗಿರ್ಬೇಕು, ಉತ್ತಮವಾಗಿರುತ್ತೆ.
ಹಾ ಚೆನ್ನಾಗಿರುತ್ತೆ, ಹಾ ಹ್ಮ್
ಅದರ ಜೊತೆಗೆ ನಾವು ಏನು ಮಣ್ಣಿನ ಒಂದು ಜಡಿ ಅಂಶ, ಮಣ್ಣಿನ ಒಂದು ಮರಳಿನ ಅಂಶ, ಈ ಸಿಲ್ಟು ಇವು ಸರಿಯಾದ ಪ್ರಮಾಣದಲ್ಲಿ ಇರಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಧಿಕ ಪ್ರಮಾಣದಲ್ಲಿ ಜಡಿ ಇತ್ತು ಅಂದ್ರೂ ನಮಗೆ ಗಾಳಿ ಆಡೋಕ್ಕೆ ಆಗಲಿಕ್ಕೆ ಭಾಳ ತೊಂದರೆ ಆಗುತ್ತೆ.
ಕಷ್ಟ ಆಗುತ್ತೆ. ಹ್ಮ್
ಅದರ ಜೊತೆ ನಾವು ಏನಾದರೂ ಬೇರೆ ಥರ ಬೇಸಾಯ ಮಾಡಲಿಕ್ಕೂ ತೊಂದರೆ ಆಗುತ್ತೆ.
ಹ್ಮ್
ಈ ರೀತಿ ಇರೋದ್ರಿಂದ ಸಮ ಪ್ರಮಾಣದಲ್ಲಿ ಅಂದರೆ ಯಾವುದೂ ಅತಿಯಾಗಿರಬಾರ್ದು.
ಹ್ಮ್
ಬರೀ ನಾವು ಮರಳಾಂಶ ಹೆಚ್ಚಿಗೆ ಇತ್ತು ಅಂದ್ರೆ ಪೋಷಕಾಂಶಗಳು ಕೊರತೆ ಕಂಡುಬರುತ್ತೆ, ನೀರಿನ ಕೊರತೆನೂ ಕಂಡುಬರುತ್ತೆ.
ಹ್ಮ್
ಈ ರೀತಿ ಇರೋದ್ರಿಂದ ಈ ಮೂರು ಸಮಭಾಗವಾಗಿ ಇರಬೇಕು ಅಂತೇಳಿ ನೋಡ್ತೇವೆ.
ಹ್ಮ್ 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 ಹಾ
ಅದರ ಜೊತೆಗೆ ಮಣ್ಣಿನ ಒಂದು ಉಷ್ಣಾಂಶ ಇರ್ಬೋದು, ಅದರ ಸಾಂದ್ರತೆ ಇರ್ಬೋದು, ಅದನ್ನು ನೀರು ಗಾಳಿ ಹಿಡಿದಿಟ್ಟುಕೊಳ್ಳುವಂತಕ್ಕೆ ಇರ್ಬೋದು, ಅಥವಾ ಮಣ್ಣಿನ ಮೇಲ್ಪದರ ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥದ್ದು ಇರ್ಬೋದು.
ಹ್ಮ್ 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 ಹ್ಮ್
ಇವೆಲ್ಲ ಗುಣಧರ್ಮಗಳನ್ನು ನಾವು ಭೌತಿಕ ಗುಣಧರ್ಮ ಅಂತೇಳಿ ಕರಿತೇವೆ.
ಹಾ ಸರ್, ಈಗ ಸಾಮಾನ್ಯವಾಗಿ ಈಗ ಜೇಡಿ ಮಣ್ಣನ್ನು ತಗೊಂಡ್ವಿ, ಮರಳು ಮಣ್ಣನ್ನು ತಗೊಂಡ್ವಿ, ಅದು ಅದ್ರ ಗುಣವೇ ಹಂಗಿರುತ್ತೆ, ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಹಾ
ಇವೆಲ್ಲ ಇದೆ. ಅದರಲ್ಲಿ ಮಣ್ಣಿನ ರಚನೆಯನ್ನು ನಾವು ಚೇಂಜ್ ಮಾಡ್ಬೋದು. ಮಣ್ಣಿನ ರಚನೆ ಆಗಬೇಕು ಅಂದಾಗ ಮಣ್ಣಿನಲ್ಲಿ ಸಾವಯವ ಅಂಶ ಅಂದರೆ ಕಾರ್ಬನ್, ಅಂದರೆ ನಾವು ಏನು ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಹೇಳ್ತೀವಿ, ಸಾವಯವ ಅಂಶ ಅದು ಭಾಳ ಇಂಪಾರ್ಟೆಂಟ್ ಮಣ್ಣಿನ ರಚನೆ ಮಾಡಲಿಕ್ಕೆ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಓಹೋ ಹ್ಮ್
ಅದರ ಜೊತೆಗೆ ಕೆಲವೊಂದಿಷ್ಟು ಖನಿಜಾಂಶಗಳು, ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಆನಂತರ oxides of iron and alumina, ಅಂದ್ರೆ ಈ ಥರದ ಒಂದು ಖನಿಜಾಂಶಗಳು ಈ ಮಣ್ಣನ್ನು ಒಂದು ಹೊಂದಿಸಿ ಇಟ್ಕೊಳ್ಳೋಂಥ ಗುಣ ಇದೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಅಗ್ರಿಗೇಷನ್ ಅಂದರೆ ಮಣ್ಣಿನನ್ನು ಸರಿಯಾದ ರೀತಿಯಲ್ಲಿ ರಚನೆ ಮಾಡುತ್ತೆ.
ಹ್ಮ್
ಆ ರಚನೆ ಏನಾಗುತ್ತೆ, ನಮ್ಮ ನೀರು ಮತ್ತು ಗಾಳಿ ಆಡುವಿಕೆ, ಪೋಷಕಾಂಶ ಹಿಡಿದು ಬಿಟ್ಟುಕೊಳ್ಳುವಿಕೆ ಅನುಕೂಲ ಆಗುತ್ತೆ.
ಹ್ಮ್
ಆ ರೀತಿಯಾಗಿ ಮಣ್ಣಿನ ಒಂದು ರಚನೆ ಮತ್ತು ಈ ಒಂದು ಬೇರೆ ಬೇರೆ ಥರದ ಒಂದು ಇದರ ಮೇಲೆ ಆಗುತ್ತೆ. ಅದರ ಮೇಲೆ ನಾವು ಏನಾಗುತ್ತೆ, ಡೆನ್ಸಿಟಿ ಅಂತ ಹೇಳ್ತೇವೆ, ಅಂದರೆ ಅದರ ತೂಕ.
ಹ್ಮ್ ಹ್ಮ್
ಯಾಕಂದರೆ ನಾವು ಮಣ್ಣಿನಲ್ಲಿ ಬಲ್ಕ್ ಡೆನ್ಸಿಟಿ ಅಂತ ಕರಿತೀವಿ, ಅದು ಭಾಳ ಇಂಪಾರ್ಟೆಂಟು.
ಹ್ಮ್
ಯಾಕೆ ಅಂತಂದರೆ ಅದರಲ್ಲಿರತಕ್ಕಂಥ ಮಣ್ಣಿನಲ್ಲಿ ಏನು ಆಕ್ಸಿಜನ್ ಗಾಳಿ ಆಡುವಿಕೆ, ಅದು ಬೆಳೆಗಳಿಗೆ ಮತ್ತು ಈ ಸೂಕ್ಷ್ಮ ಜೀವಿಗಳಿಗೆ ಆಕ್ಸಿಜನ್ ಕೊಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಮಣ್ಣಿನ ಒಂದು ಬಣ್ಣ ಇರ್ಬೋದು, ರಚನೆ ಇರ್ಬೋದು, ಸಾಂದ್ರತೆ ಇರ್ಬೋದು, ಗಾಳಿ ಆಡುವಿಕೆ, ಇವೆಲ್ಲ ಬೇರೆ ಬೇರೆ ಗುಣಧರ್ಮ, ಭೌತಿಕ ಗುಣಧರ್ಮ ಅತಿ ಮುಖ್ಯವಾಗಿ ನಾವು ಭೌತಿಕ ಗುಣಧರ್ಮ ಅಂತ ಹೇಳ್ಬೋದು.
ಹ್ಮ್ ಹಾ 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 ಇನ್ನು ರಾಸಾಯನಿಕ ಗುಣಧರ್ಮವೂ ಕೂಡ ಇರುತ್ತೆ, ಪ್ರತ್ಯೇಕವಾಗಿರುತ್ತೆ ಅಂತ ಹೇಳಿ ಹೇಳಿದ್ರಿ, ಅದ್ರ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ.
ಹೌದು. ಈಗ ಮಣ್ಣಿನ ರಾಸಾಯನಿಕ ಗುಣಧರ್ಮ ಅಂತ ಅಂದಾಗ ನಾವು ಮೊದಲನೇದಾಗಿ ರಸಸಾರ ಅಂತ ಹೇಳ್ತೀವಿ. P H P H P H ರಸಸಾರ ಅಂದಾಗ ಅದು ಹೈಡ್ರೋಜನ್, ಅದು ಏನು ಜಲಜನಕದ ಒಂದು ಕಣಗಳು ಎಷ್ಟಿರಬೇಕು ಅಂತೇಳಿ, ಅದು ತೀರ ಕಡಿಮೆ ಇದ್ದು ತೀರ ಹೆಚ್ಚಿಗೆ ಇದ್ದ ಇದ್ದಾಗ ಇದು ಮಣ್ಣಿನ ಒಂದು ಫಲವತ್ತತೆ ಮೇಲೆ ಪರಿಣಾಮ ಬೀರುತ್ತೆ.
ರಸಸಾರ, P H value ಅಂತ. ಹ್ಮ್ ಹ್ಮ್ ಹಾ ಹ್ಮ್ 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 ಪರಿಣಾಮ ಉಂಟು ಮಾಡುತ್ತೆ.
ಅಂದರೆ ಎಷ್ಟೋ ಖನಿಜಾಂಶ ಪೋಷಕಾಂಶ ಇದ್ರೂ ಆ ಮಣ್ಣು ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಗಿಡಗಳಿಗೆ ಸರಿಯಾದ ರೀತಿಯಲ್ಲಿ ಸಿಗೋದಿಲ್ಲ.
ಹಾ ಹ್ಮ್ ಸಿಗೋದಿಲ್ಲ. ಹ್ಮ್
ಹಾಗಾಗಿ ಮಣ್ಣಿನ ಒಂದು ರಸಸಾರ ಆರೂವರೆಯಿಂದ ಏಳುವರೆ ಇರಬೇಕು.
ಹಾ ಹಾ
ಆ ಒಂದು ಮಣ್ಣಿನ ರಸಸಾರದವರೆಗೆ ಲವಣಾಂಶನೂ ಅಷ್ಟೇ ಇಂಪಾರ್ಟೆಂಟು.
ಹಾ
ಲವಣಾಂಶ ಅಂದರೆ ಬೇರೆ ಬೇರೆ ಖನಿಜಗಳು ಇರ್ತಾವಲ್ಲ, ಇದು ಒಂದಕ್ಕಿಂತ ಕಡಿಮೆ ಡೆಸಿಸೈಮನ್ಸ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಿಗೆ ಇದ್ದಾಗ, ಲವಣಾಂಶ ಹೆಚ್ಚಿಗೆ ಇದ್ದಾಗ ಏನಾಗುತ್ತೆ, ಇದೇನು ಆಸ್ಮೋಟಿಕ್ ಪ್ರೆಷರ್ ಅದು ಹೆಚ್ಚಿಗೆ ಆಗಿ ನೀರು ಮತ್ತು ಪೋಷಕಾಂಶಗಳು ಬೆಳೆಗಳಿಗೆ ಹೀರ್ಕೊಳ್ಳಿಕ್ಕಾಗಲ್ಲ.
ಹ್ಮ್ ಆಗೋದಿಲ್ಲ.
ಗಿಡದಲ್ಲಿರ್ತಕ್ಕಂಥ ನೀರು ಕೆಳಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಗಿಡಗಳು ಒಣಗುವಿಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಇರೋದ್ರಿಂದ ಲವಣಾಂಶನೂ ಅತಿ ಪರಿಣಾಮ ಬೀರುತ್ತೆ.
ಹ್ಮ್
ಅದರ ಜೊತೆಗೆ ಸಾವಯವ ಅಂಶ ಏನು ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತೇವೆ, ಅದು ಅತಿ ಮುಖ್ಯವಾಗಿ ಮಣ್ಣಿನ ರಚನೆ, ಭೌತಿಕ ಗುಣಧರ್ಮ, ಇವನ್ ರಾಸಾಯನಿಕ ಗುಣಧರ್ಮದಲ್ಲಿ ಮಣ್ಣಿನ ಪಿ ಎಚ್ ಇರ್ಬೋದು, ಇ ಸಿ ಇರ್ಬೋದು, ಸಾವಯವ ಅಂಶ ಇರ್ಬೋದು, ಅದಂದ್ರೆ ಕ್ಯಾಟಯನ್ ಎಕ್ಸ್ಚೇಂಜ್ ಕೆಪಾಸಿಟಿ ಅಂತ ಹೇಳ್ತೇವೆ.
ಹ್ಮ್ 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 ಹಾ ಹಾ
ಅಂದರೆ ಬೇರೆ ಬೇರೆ ಖನಿಜಾಂಶಗಳು ಹಿಡಿದಿಟ್ಟುಕೊಳ್ಳುವೆ ಅಂತ ಇರ್ಬೋದು, ಪೋಷಕಾಂಶಗಳನ್ನು ಹಿಡಿದಿಟ್ಟುಕೊಳ್ಳುವಂಥದ್ದಿರ್ಬೋದು, ನೀರನ್ನು ಹಿಡಿದಿಟ್ಟುಕೊಳ್ಳುವಂಥದ್ದಿರ್ಬೋದು.
ಹ್ಮ್
ಅದರಲ್ಲಿ ಬೇರೆ ಬೇರೆ ರಂಧ್ರಗಳು ಇರ್ತವೆ, ಸೂಕ್ಷ್ಮ ರಂಧ್ರ, ದೊಡ್ಡ ರಂಧ್ರಗಳು ಅಂತ ಇರುತ್ತೆ.
ಹಾ
ಇವೆಲ್ಲ ರಚನೆಯಲ್ಲಿ ಈ ಒಂದು ಸಾವಯವ ಅಂಶದ ಪಾತ್ರ ಅತಿ ಮುಖ್ಯ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಒಟ್ಟಾರೆ ಅದು ಸಾವಯವ ಗುಣಧರ್ಮಗಳೇನಿರುತ್ತೋ ಅದು ಕೂಡ ಸಮತೋಲಿತವಾಗಿರಬೇಕು.
ಹೌದು, ಹೌದು.
ಒಂದು ಹೆಚ್ಚಾದ್ರೂ ಕೂಡ ಸಮಸ್ಯೆ ಆಗುತ್ತೆ, ಕಡಿಮೆ ಆದ್ರೂ ಕೂಡ ಸಮಸ್ಯೆ ಆಗುತ್ತೆ.
ಹ್ಮ್
ಹೀಗಿರ್ತಕ್ಕಂತಹ ಅಂತ ಸಮತೋಲಿತವಾಗಿರ್ತಕ್ಕಂತಹ ಮಣ್ಣು ನಮಗೆ ಕೃಷಿಗೆ ಹೆಚ್ಚು ಯೋಗ್ಯವಾದದ್ದು ಅನ್ನುವಂಥದ್ದು. ಇನ್ನು ಜೈವಿಕ ಗುಣಧರ್ಮಗಳನ್ನು ಕೂಡ ಮಣ್ಣು ಹೊಂದಿರುತ್ತೆ ಅಂತ ಹೇಳಿ, ಏನು ಹಾಗಂದ್ರೆ?
ಮಣ್ಣಿಗೆ ಜೀವ ಇದೆ ಅಂತ ನಾವು ಹೇಳ್ತೇವೆ.
ಹಾ
ಅದು ಬಹಳ ಜನಕ್ಕೆ ಜೀವ ಇದೆ ಅಂದರೆ ಸ್ವಲ್ಪ ಬೇರೆ ಥರ ಅನ್ಕೊಂತಾರೆ.
ಹ್ಮ್
ಹೇಗೆ ಅದಕ್ಕೆ ಜೀವ ಇದೆ ಮಣ್ಣಿನಲ್ಲಿ? ನಾವು ಜೀವ ಇರೋದು ಅಂತಂದರೆ ಒಂದು ಗ್ರಾಮ್ನಷ್ಟು ಮೇಲ್ಪದರ ಮಣ್ಣನ್ನು ತಗೊಂಡಾಗ ಅದರಲ್ಲಿ ಕೋಟ್ಯಾನು ಕೋಟಿ ಸೂಕ್ಷ್ಮ ಜೀವಿಗಳು ಇದಾವೆ.
ಮಣ್ಣು ಹ್ಮ್ ಓಹೋ ಕೋಟ್ಯಾನುಕೋಟಿ ಹ್ಮ್
ಕೋಟ್ಯಾನು ಕೋಟಿ ಅವು ಕಣ್ಣಿಗೆ ಕಾಣಿಸೋದಿಲ್ಲ, ಅತಿ ಸೂಕ್ಷ್ಮವಾದ ಜೀವ.
ಹ್ಮ್
ಇದರಲ್ಲಿ ನಾವು ಎರಡು ಬಗೆ ವಿಂಗಡಣೆ ಮಾಡ್ಬೋದು.
ಹ್ಮ್
ಒಂದು ಸೂಕ್ಷ್ಮ ಅಂದರೆ ಅತಿ ಸಣ್ಣದು, ದೊಡ್ಡದು.
ಹ್ಮ್ ಹ್ಮ್
ದೊಡ್ಡದು ಅಂದರೆ ನಮ್ಮ ಕಣ್ಣಿಗೆ ಕಾಣಿಸುತ್ತೆ, ಅದರಲ್ಲಿ ಬೇರೆ ಬೇರೆ ಥರದ ಹುಳುಗಳು ಇರ್ಬೋದು, ಎರೆಹುಳು ಗೊಬ್ಬರ ಇರ್ಬೋದು, ಮಲ್ಲಿಪೇಟ್ಸ್, ಸೆಂಟಿಪೇಡ್ಸ್, ಡಿಫ್ರೆಂಟ್ ಆರ್ಗನಿಸಮ್ಸ್ ಅಂದರೆ ದೊಡ್ಡದ ಗಾತ್ರದ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇವೆರಡೂ ಅಷ್ಟೇ ಅವು ಸಾವಯವ ಅಂಶವನ್ನು ಸರಿಯಾದ ರೀತಿಯಲ್ಲಿ ಕಳುವಿಕೆ ಇರ್ಬೋದು, ಕರಗಿಸೋಂಥದ್ದು ಇರ್ಬೋದು, ಪೋಷಕಾಂಶಗಳನ್ನು ನಿರ್ವಹಣೆ ಆಗಿರ್ಬೋದು, ಅದರದ್ದು ಒಂದು ಲೈಫ್ ಇದನ್ನು ಮಾಡೋ ಸೈಕಲ್ ಇರ್ಬೋದು, ಇವೆಲ್ಲವನ್ನು ಮೇಂಟೈನ್ ಮಾಡಲಿಕ್ಕೆ ಅತಿ ಮುಖ್ಯ ಅಂತ ಹೇಳ್ಬೋದು.
ಹಾ ಹ್ಮ್
ಅದರಲ್ಲಿ ಸೂಕ್ಷ್ಮ ಅನ್ನೋದ್ರಲ್ಲೇ ಬ್ಯಾಕ್ಟೀರಿಯಾ ಇರ್ಬೋದು, ಫಂಜೈ ಇರ್ಬೋದು, ಆ್ಯಕ್ಟಿನೋಮೈಸೈಟ್ಸ್ ಇರ್ಬೋದು, ಅಲ್ಗೆ ಇರ್ಬೋದು, ಪ್ರೋಟೋಜೋ, ಇವು ಸೂಕ್ಷ್ಮ ಸಣ್ಣ ಗಾತ್ರದಲ್ಲಿ ಇರುತ್ತೆ, ಬಟ್ ಅಧಿಕ ಪ್ರಮಾಣದಲ್ಲಿ ಇರ್ತವೆ, ಕಾಣಿಸೋದಲ್ಲ ಕಾಣಿಸೋದಲ್ಲ.
ಹ್ಮ್ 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 ಇರುತ್ತೆ. ನಮ್ಮ ಬರೀ ಕಣ್ಣಿಗೆ ಕಾಣೋದಿಲ್ಲ, ಅದು. ಹ್ಮ್
ಅದೇ ದೊಡ್ಡ ಗಾತ್ರದ ಮ್ಯಾಕ್ರೋ ಅಂದರೆ ದೊಡ್ಡ ಗಾತ್ರದ ಒಂದು ಜೀವಕೋಶಗಳು.
ಹಾ
ಅದರಲ್ಲಿ ನಾವು ಹುಳುಗಳ ಬಗ್ಗೆ, ಅನಂತರ ಎರೆಹುಳುಗಳ ಬಗ್ಗೆ, ಇದರ ಬಗ್ಗೆ ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಎರೆಹುಳು, ಹ್ಮ್ ಹ್ಮ್
ಇವೆರಡೂ ಅತಿಯಾದ ಒಂದು ಮಣ್ಣಿನ ಒಂದು ಫಲವತ್ತತೆ ಒಂದು ಮಾಡಲಿ ಅತಿಯಾದ ಪಾತ್ರ ವಹಿಸ್ತವೆ ಅಂತ ಹೇಳ್ಬೋದು.
ಪಾತ್ರ ವಹಿಸುತ್ತೆ.
ಹೌದು ಹೌದು.
ಹಾ ಎಷ್ಟು ಸಂಖ್ಯೆಯಲ್ಲಿರುತ್ತೋ ಅದರ ಮೇಲೆ ಅದರ ಜೈವಿಕ ಗುಣಧರ್ಮ ಚೆನ್ನಾಗಿದೆ ಅಂತ ಹೇಳ್ತೀರೋ ಅಥವಾ ಹೇಗೆ ಹೇಳ ಅಂತದ್ದು?
ಈಗ ಮಣ್ಣಿನಲ್ಲಿ ನಾವು ಜೈವಿಕ ಅಂತ ಅಂದಾಗ ಬ್ಯಾಕ್ಟೀರಿಯಾದ ಒಂದು, ಯಾಕಂದ್ರೆ ಅತಿ ಸಣ್ಣವಾಗಿ ಇರೋದ್ರಿಂದ ಅದರದ ಒಂದು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಬ್ಯಾಕ್ಟೀರಿಯಾ ಇರುತ್ತೆ.
ಹೌದು ಹೌದು ಹ್ಮ್
ಅದರ ಜೊತೆಗೆ ಒಂದು ಫಂಗೈ, ಎಕ್ಟಿನೋಮೈಸೆಟ್ಸ್ ಅಂತ ಬರುತ್ತೆ, ಅದ್ರ ಜೊತೆಗೆ ಆಮೇಲೆ ಫಂಗೈ ಬರುತ್ತೆ.
ಹ್ಮ್ ಹ್ಮ್ ಹಾ
ಅದು ಫಂಗೈ ಬಂದು ದೊಡ್ಡ ಗಾತ್ರದ ಇರುತ್ತೆ.
ಹ್ಮ್
ಈ ಒಂದು ಇರೋದ್ರಿಂದ ಇವು ಬೆಳೆಗಳಿಗೆ ಬೇರೆ ಬೇರೆ ಥರದ ಒಂದು ವಾತಾವರಣ ಕಲ್ಪಿಸಿಕೊಳ್ಳಲು ಅನುಕೂಲ ಆಗುತ್ತೆ.
ಹಾ
ಈಗ ನಾವು ಬ್ಯಾಕ್ಟೀರಿಯಾ ಬಂದಾಗ ಯಾವುದೇ ಒಂದು ಮಣ್ಣು ಒಂದು ತಯಾರು ಮಾಡೋಂಥದ್ದಿರ್ಬೋದು, ಅಥವಾ ನಮ್ಮ ಬೆಳೆಗಳಿಗೆ ಪೋಷಕಾಂಶಗಳು ಅವಳ ಉಪಯೋಗ ಮಾಡೋಂಥ ರೀತಿಯಲ್ಲಿರ್ಬೋದು.
ಹ್ಮ್ ಹ್ಮ್
ಏಕೆಂದರೆ ಉದಾಹರಣೆ ಹೇಳ್ಬೇಕಂದ್ರೆ ಅಕ್ಕಿ ರೂಪದಲ್ಲಿ ನಾವು ಊಟ ಮಾಡಲಿಕ್ಕಾಗಲ್ಲ, ಅನ್ನ ಮಾಡಿದಾಗ ಮಾತ್ರ ಅದನ್ನು ಊಟ ಮಾಡ್ಬೋದು.
ಹೌದು
ಅದೇ ಥರ ಪೋಷಕಾಂಶಗಳಿದ್ದದನ್ನ ಅದೇ ರೀತಿ ಉಪಯೋಗ ಮಾಡಲಿಕ್ಕಾಗಲ್ಲ, ಅದು ಆ ರೀತಿಯಲ್ಲಿ ಪರಿವರ್ತನೆಗೊಂಡಾಗ ಮಾತ್ರ ಅದನ್ನು ಉಪಯೋಗ ಮಾಡೋಂಥ ಶಕ್ತಿ ಬೆಳೆಗಳಿಗೆ ಇರುತ್ತೆ.
ಹ್ಮ್ ಆಗಲ್ಲ. ಹಾ
ಆ ರೀತಿ ಪರಿವರ್ತನೆ ಮಾಡೋಂಥ ಗುಣ ಇರ್ಬೋದು.
ಹ್ಮ್
ಅನಂತರ ಸಾರಜನಕ ಇದೆ, ಅದನ್ನು ವಾತಾವರಣದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ನಮಗೆ ಸಾರಜನಕ ಇದೆ.
ಹ್ಮ್ ಸಾರಜನಕ ಲಭ್ಯ ಇರುತ್ತೆ,
ಅದನ್ನು ಬೆಳೆಗಳಿಗೆ ಸಿಗಬೇಕು ಅಂದಾಗ ಅದರಲ್ಲಿ ಈ ಸೂಕ್ಷ್ಮ ಜೀವಿಗಳ ಪಾತ್ರ ಬ ಅತಿ ದೊಡ್ಡ.
ಒದಗಿಸ್ತಕ್ಕಂಥದ್ದು. ಹ್ಮ್ ಹ್ಮ್
ಅದನ್ನು ವಾತಾವರಣದಲ್ಲಿರ್ತಕ್ಕಂಥ ಏನು ಸಾರಜನಕವನ್ನು ಸ್ಥಿರೀಕರಿಸಿ ಮಣ್ಣಿನಲ್ಲಿ ಅವು ಬೆಳೆಗಳಿಗೆ ಅವನ್ನು ಮಾಡ್ಕೊಳ್ಳೋಂಥ ಶಕ್ತಿ ಈ ಜೀವಕೋಶಗಳಿಗಿದೆ.
ಹ್ಮ್
ಅದರ ಜೊತೆಗೆ ಕೆಲವೊಂದಷ್ಟು ರಂಜಕ ಕರಗಿಸುವಂಥ ಗುಣ ಇರ್ಬೋದು, ಪೊಟ್ಯಾಶ್ ಕರಗಿಸುವಂಥ ಗುಣ ಇರ್ಬೋದು, ಇವೇನು ಕಾರ್ಬನ್ ಅಂತೇಳಿ ಇಂಗಾಲ, ಸಲ್ಫರ್, ಗಂಧಕ, ಈ ಥರದ ಬೇರೆ ಬೇರೆ ಒಂದು ಪೋಷಕಾಂಶಗಳನ್ನು ಪರಿವರ್ತನೆ ಮಾಡುವಂತಲ್ಲಿ ಮತ್ತು ಅದರ ಜೊತೆಗೆ ಬೇರೆ ಬೇರೆ ಥರದ ಒಂದು ಟಾನಿಕ್ ಥರ ಅಂತ ಹೇಳ್ತೇವೆ ನಾವು. ಇವೇನಾಗುತ್ತೆ, ಈ ಸೂಕ್ಷ್ಮ ಜೀವಿಗಳು ಈ ಸಾವಯವ ಅಂಶವನ್ನು ಉಪಯೋಗ ಮಾಡಿಕೊಂಡು ಅವು ಬೆಳೆಗಳ ಅದಕ್ಕೆ ಒಂದು ಎನರ್ಜಿ ಶಕ್ತಿ ಬರೋದ್ರ ಜೊತೆಗೆ ಫುಡ್ ಬರೋದ್ರ ಜೊತೆಗೆ ಅದರ ಇವೆಲ್ಲ ಒಂದು ಗುಣಧರ್ಮ ಕಾಪಾಡ್ಕೊಳ್ಳಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ it increases ಅಂದರೆ ಫುಡ್ ಜೊತೆಗೆ ಈ ಒಂದು ಬೇರೆ ಬೇರೆ ಥರದ ಒಳ್ಳೆಯ ಗುಣಧರ್ಮ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ.
ಹಾ ಹಾ ಈ ಎಲ್ಲ ಗುಣಧರ್ಮಗಳು ಕೂಡ ಸಮಾನಾಂತರವಾಗಿ ಇರಬೇಕು ಅಂತ ಹೇಳಿದ್ರೆ, ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರಲ್ಲಿರ್ತಕ್ಕಂತಹ ಸಾವಯವ ಅಂಶ ಅಥವಾ ಸಾವಯವ ಗೊಬ್ಬರಗಳು ಕಾರಣ ಆಗುತ್ತೆ ಅನ್ನುವಂಥದ್ದನ್ನ ಆಗ್ಲೇ ತಾವು ಹೇಳಿದ್ರಿ. ಈ ಒಂದು ಮಣ್ಣಿನ ವಿವಿಧ ಗುಣಧರ್ಮಗಳೇನಿದ್ದಾವೋ ಇವುಗಳನ್ನ ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ, ಸಮತೋಲಿತವಾಗಿ ಇಡುವ ನಿಟ್ಟಿನಲ್ಲಿ ಈ ಸಾವಯವ ಗೊಬ್ಬರಗಳ ಮಹತ್ವ ಎಷ್ಟಿರುತ್ತೆ?
ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಈಗ ಎಲ್ಲರಿಗೂ ಗೊತ್ತಿದೆ, ಸಾವಯವ ಅಂದ್ಗುಡಿಗೆ ಎಲ್ಲರಿಗೂ ಕೊಟ್ಟಿಗೆ ಗೊಬ್ಬರ ಅಥವಾ ಹಸಿರೆಲೆ ಗೊಬ್ಬರ, ಕಾಂಪೋಸ್ಟ್ ಅಂತ ಹೇಳ್ತಾರೆ. ಏನಿರುತ್ತೆ ಅದರಲ್ಲಿ? ಅದರಲ್ಲಿ ಮುಖ್ಯವಾಗಿ ಇಂಗಾಲ ಇರುತ್ತೆ. ಇಂಗಾಲ ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಅಂತೇಳಿ ಸಾವಯವ ಇಂಗಾಲ ಏನಿರುತ್ತೆ ಆ ಇರೋದಕ್ಕೆ ನಾವು ಸಾವಯವ ಅಂಶ ಅಂತ ಹೇಳ್ತೇವೆ. ಅದರಲ್ಲಿ ಎರಡು ವಿಧ. ಒಂದನೇದು ಅದು ಗಿಡದಿಂದ ಬಂದಿರೋದು, ಅದಕ್ಕೆ ಅದು ಮೇಜರ್ ಸೋರ್ಸ್, ಅಂದ್ರೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಅದು ಸಾವಯವ ಅಂಶವನ್ನು ಒದಗಿಸುತ್ತೆ ಭೂಮಿಯಲ್ಲಿ, ಸಸ್ಯ ಮೂಲ.
ಸಸ್ಯ ಮೂಲದಿಂದ
ಎರಡನೇದು ಮತ್ತು ಪ್ರಾಣಿ ಮೂಲ. ಪ್ರಾಣಿ ಮೂಲ ಅಂತಂದ್ರೆ ಏನು ಆರ್ಗನಿಸಮ್ಸ್ ಅಂದ್ರೆ ಸೂಕ್ಷ್ಮ ಜೀವಿಗಳಿರ್ಬೋದು ಅಥವಾ ಹುಳುಗಳಿರ್ಬೋದು, ಅದರ ಜೊತೆಗೆ ಮಾನವ ಅಥವಾ ಈ ತರದ ಪ್ರಾಣಿಗಳು ಅದು ಅದರ ಮಣ್ಣಿನಲ್ಲಿ ಸೇರ್ಕೊಳ್ಳುವಂಥದ್ದು ಇರ್ಬೋದು. ಇದೆಲ್ಲದೂ ನಾವು ಪ್ರಾಣಿ ತ್ಯಾಜ್ಯ ಅಂತ ಹೇಳ್ತೇವೆ. ಇವೆರಡನ್ನು ನಾವು ಮುಖ್ಯವಾಗಿ ಸಾವಯವ ಅಂಶದಲ್ಲಿ ನಾವು ವಿಂಗಡಣೆ ಮಾಡ್ತೇವೆ. ಈ ಸಾವಯವ ಮಣ್ಣಿನಲ್ಲಿ ಇರ್ತಕ್ಕಂಥದ್ದು ಹೆಚ್ಚಿಗೆ ಇಂಗಾಲ ಮತ್ತು ಜೊತೆಗೆ ಕಾರ್ಬನ್ಸ್ ಅಂದ್ರೆ ಇಂಗಾಲ, ಹೈಡ್ರೋಜನ್, ಜಲಜನಕ ಮತ್ತು ಆಕ್ಸಿಜನ್, ಇವು ಮೂರನ್ನು ಏನು ಒಂದು ಸಾವಯವ ಅಂಶದಲ್ಲಿ ತೊಂಬತ್ತೈದು ಪರ್ಸೆಂಟ್ ಬರೀ ಇದೇ ಮೂರೇ ಇರುತ್ತೆ.
ಇಂಗಾಲ,
ಈ ಮಣ್ಣಿನ ಒಂದು ಎಲ್ಲಾ ಗುಣಧರ್ಮದಲ್ಲಿ ಅತಿ ಮುಖ್ಯವಾದ ಒಂದು ಪಾತ್ರ ವಹಿಸುತ್ತೆ. ಅದರ ಜೊತೆಗೆ ಮಣ್ಣಿನಲ್ಲಿ ಆ ಇರತಕ್ಕಂಥ ಸಾರಜನಕ, ರಂಜಕ ಮತ್ತು ಗಂಧಕ ಈ ಮೂರನ್ನು ಅಧಿಕ ಪ್ರಮಾಣದಲ್ಲಿ ಈ ಸಾವಯವ ಅಂಶದಲ್ಲಿ ಇರುತ್ತೆ. ಅದರ ಜೊತೆಗೆ ಎಲ್ಲಾ ಪ್ರಮಾಣದ ಪೋಷಕಾಂಶಗಳನ್ನು ಇದು ಒದಗಿಸುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವು ಸಾವಯವ ಅಂಶ ಅನ್ನೋದು ಬಹಳ ಪ್ರಾಮುಖ್ಯತೆ ಪಡ್ಕೊಂಡಿದೆ ಮಣ್ಣಿನ ವಿವಿಧ ಗುಣಧರ್ಮದಲ್ಲಿ.
ಹಾ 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 ಇದು ಈ ತರದ ಒಂದು ಮಹತ್ವವನ್ನ ಉಂಟು ಮಾಡುತ್ತೆ ಅನ್ನುವಂಥದ್ದು. ಈಗ ಸಸ್ಯ ಮೂಲದಿಂದ ಹೇಗೆಲ್ಲ ನಾವು ಈ ಒಂದು ಸಾವಯವ ಪದಾರ್ಥಗಳನ್ನ ಮಣ್ಣಿಗೆ ದೊರಕಿಸಬಹುದು, ಯಾವ ಸಂದರ್ಭದಲ್ಲಿ ನೀಡ್ತಕ್ಕಂಥದ್ದು ಹೆಚ್ಚು ಸೂಕ್ತ, ಯಾವ ವಿಧಾನದಲ್ಲಿ ನೀಡ್ತಕ್ಕಂಥದ್ದು ಹೆಚ್ಚು ಸೂಕ್ತ?
ನಾವು ಮೊದಲೇ ನಿಮ್ಗೆ ಹೇಳಿದ ಹಾಗೆ ಸಸ್ಯಗಳು ಅಧಿಕ ಪ್ರಮಾಣದಲ್ಲಿ ನಾವೇನು ಸಾವಯವ ಅಂಶವನ್ನು ಬೆಳೆಗಳಿಗೆ ಕೊಡ್ತೇವೆ, ಕಡಿಮೆ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಕೊಡ್ತವೆ. ಅದರಲ್ಲಿ ಮುಖ್ಯವಾಗಿ ನಾನೇನು ಹೇಳಿದೆ, ಕಾರ್ಬನ್, ಇಂಗಾಲ, ಜಲಜನಕ ಮತ್ತು ಆಕ್ಸಿಜನ್ ಇವು ಅಧಿಕ ಪ್ರಮಾಣದಲ್ಲಿ ಇರುತ್ತೆ.
ಇದನ್ನು ನಾವು ಎರಡು ಮಾಡಿದಾಗ ಒಂದು ಸಸ್ಯ, ಇನ್ನೊಂದು ಪ್ರಾಣಿ ತ್ಯಾಜ್ಯ ಅಂತ ಹೇಳ್ತೇವೆ.
ಹ್ಮ್
ಸಸ್ಯದಲ್ಲೇ ಬರ್ತಕ್ಕಂಥ ಏನು ಪೋಷಕಾಂಶಗಳು ಏನಿರ್ತಾವೋ ಅದರಲ್ಲಿ ಒಂದು ಬಲ್ಕಿ ಅಂತ ಹೇಳ್ತೇವೆ, ಅಧಿಕ ಪ್ರಮಾಣದಲ್ಲಿ.
ಹಾ
ಅದರಲ್ಲಿ ಬರ್ತಕ್ಕಂಥದ್ದು ನಮ್ಮದು ಹಸಿರೆಲೆ ಗೊಬ್ಬರ ಆಗಿರ್ಬೋದು.
ಹಾ
ಹಸಿರೆಲೆ ಗೊಬ್ಬರ ಅಂತಂದರೆ ಅದನ್ನು ನಾವು ಭೂಮಿಯಲ್ಲಿ ಸೇರಿಸೋದ್ರಿಂದ ಅದು ಭೂಮಿಯ ಒಂದು ಭೌತಿಕ ಮತ್ತು ರಾಸಾಯನಿಕ ಒಂದು ಗುಣಧರ್ಮದ ಅತಿ ಮೇಲೆ ಪರಿಣಾಮ ಬೀರುತ್ತೆ.
ಗುಣಧರ್ಮಗಳ ಮೇಲೆ ಹ್ಮ್
ಅದರಲ್ಲಿರ್ತಕ್ಕಂಥ ಏನು ಮಣ್ಣಿನಲ್ಲಿ ಇರ್ತಕ್ಕಂಥ ಗುಣಧರ್ಮವನ್ನು ಉಪಯೋಗ ಮಾಡಲಿಕ್ಕೆ ಗ್ರೀನ್ ಮ್ಯಾನ್ಯೂರ್ ಅಂದರೆ ಹಸಿರೆಲೆ ಗೊಬ್ಬರದ ನಾವು ಎರಡು ಥರ ವಿಂಗಡಣೆ ಮಾಡ್ಬೋದು.
ಹಾ ಹ್ಮ್ ಹಸಿರೆಲೆ ಗೊಬ್ಬರ ಹ್ಮ್
ಒಂದು, ಹಸಿರೆಲೆ ಗೊಬ್ಬರವನ್ನು ಭೂಮಿಯಲ್ಲಿ ಬೆಳೆದು ಹೂ ಬಿಡುವ ಮೊದಲೇ ಅದನ್ನು ಭೂಮಿಯಲ್ಲಿ ಸೇರಿಸೋದು, ಅದಕ್ಕೆ ಇನ್ಸೀಟು ಅಂತ ಕರಿತೇವೆ.
ಹಾ ಹಾ ಹ್ಮ್ ಹಾ ಹಾ
ಅದರಲ್ಲಿ ಮುಖ್ಯವಾಗಿ ನಾವು ಹೇಳಬೇಕಂದ್ರೆ ಸೆಣಬು ಅಂತ ಎಲ್ಲ ಪ್ರಚಲಿತವಾಗಿದೆ.
ಹ್ಮ್ ಹೌದು ಹೌದು ಹ್ಮ್ ದ್ವಿದಳ ಧಾನ್ಯಗಳು ಹ್ಮ್
ಸೆಣಬು, ದಯಾಂಚ ಅಂತ ಇದೆ, ಹುರುಳೆಯಿಂದ ಇದು ಮಾಡ್ತೇವೆ. ಆನಂತರ ಇವೆಲ್ಲ ಹಾಂ ದ್ವಿದಳ ಧಾನ್ಯಗಳನ್ನು ಅವು ಎಕನಾಮಿಕಲಿ ಕಡಿಮೆ ಇಂಪಾರ್ಟೆಂಟ್ ಇರೋಂಥವನು, ಅತಿ ವೇಗವಾಗಿ ಬೆಳೆಯುವಂಥದ್ದು, ಕಂಡೀಷನಲ್ಲಿ ಒಂದು ಮಳೆ ಕಡಿಮೆ ಇದ್ದನ್ನು ಅದನ್ನು ಅಡ್ಜಸ್ಟ್ ಆಗಿ ಬೆಳೆಯುವಂಥದ್ದನ್ನು ನಾವು ಅದು ದ್ವಿದಳ ಧಾನ್ಯವನ್ನು ನಾವು ಉಪಯೋಗ ಮಾಡ್ಕೊಂಡು ಅದು ಹೂ ಬಿಡುವ ಮೊದಲೇ ಮಣ್ಣಿಗೆ ಸೇರಿಸೋಂಥದ್ದು, ಅದು ಇನ್ಸೀಟು ಅಂದರೆ ಗ್ರೀನ್ ಮ್ಯಾನ್ಯೂರ್.
ಹಾ ಹಾ ಹೌದು ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಥರದ ಹಸಿರೆಲೆ ಗೊಬ್ಬರ ಅಂತೇಳಿ ಅದು ಬದುಗಳಲ್ಲಿ ಬೆಳೀಬೋದು ಅಥವಾ ನಿಯರ್ ಅಬೌಟ್ ವೇಸ್ಟ್ ಲ್ಯಾಂಡಲ್ಲಿ ಬೆಳ್ಕಂಥ ಗಿಡದಲ್ಲಿ ಅದರಲ್ಲಿ ನಾವು ಏನಾದ್ರು ಗೊಬ್ಬರದ ಗಿಡ ಅಂತ ಇರ್ಬೋದು, ಗ್ಲೆರಿಸೆಡಿಯಾ, ನೀಮು, ಬೇವು, ಈ ಥರದ ಒಂದು ಹಸಿರೆಲೆ ಗೊಬ್ಬರವನ್ನು ತಗೊಂಬಂದು ಅದನ್ನು ಭೂಮಿಯಲ್ಲಿ ಸೇರಿಸಿ ಉಳುಮೆ ಮಾಡಿ ಅದನ್ನು ಬೆಳೆಯುವಂಥದಕ್ಕೆ ನಾವು ಹಸಿರೆಲೆ ಗೊಬ್ಬರ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹಾ ಹಾ ಬೇವು ಹ್ಮ್ ಹ್ಮ್ ಹಾ ಹ್ಮ್
ಇವು ಬಲ್ಕಿನೆಸ್ ಅಂದರೆ ಹೆಚ್ಚಿಗೆ ಪ್ರಮಾಣದಲ್ಲಿ ಸೇರಿಸ್ಬೇಕು ಟನ್ ಗಂಟಲೆ.
ಹಾ
ಅದರ ಜೊತೆಗೆ ಸಗಣಿ ಗೊಬ್ಬರ ಇದೆ, ಕಾಂಪೋಸ್ಟ್ ಇದೆ, ಮತ್ತು ಬೇರೆ ಬೇರೆ ಥರದ ಒಂದು ಸಾವಯವ ಅಂಶ ಗಿಡದಿಂದ ಸಸ್ಯಗಳಿಂದ ನಮಗೆ ಇದಾಗಿದೆ.
ಹ್ಮ್
ಅದನ್ನು ನಾವು ಎರಡು ಥರದ ವಿಂಗಡಣೆ ಮಾಡ್ಬೋದು. ಒಂದು ಕಾನ್ಸಂಟ್ರೇಟೆಡ್, ಒಂದು ಬಲ್ಕಿ.
ಹಾ ಹಸಿರೆಲೆ ಗೊಬ್ಬರಗಳು ಹ್ಮ್
ಬಲ್ಕಿ ಅಂದಾಗ ಇವು ಅಧಿಕ ಪ್ರಮಾಣದಲ್ಲಿ ಗೊಬ್ಬರಗಳು ಆಯಿತು. ಅದರ ಜೊತೆಗೆ ಗೊಬ್ಬರ ಮತ್ತು ಕಾಂಪೋಸ್ಟ್, ತಿಪ್ಪೆ ಗೊಬ್ಬರ.
ಹ್ಮ್ ಹ್ಮ್ ಹ್ಮ್
ಅನಂತರ ಸಾಂದ್ರತೆವಾಗಿ ಹೆಚ್ಚಿಗೆ ಇರತಕ್ಕಂಥದ್ದು ನಾವು ಕೇಕ್ಸ್ ಅಂತೇಳಿ ಕರಿತೇವೆ.
ಹಾ ಹಾ ಹಿಂಡಿಗಳು.
ಅದರಲ್ಲಿ ಎರಡು ಥರದ್ದು ಬರುತ್ತೆ. ಆ ಹಿಂಡಿಗಳು ಅದರಲ್ಲಿ ಗಿಡದಿಂದ ಬರುವಂಥದ್ದು ಒಂದು ನಾವು ಮನುಷ್ಯರು ತಿನ್ನುವುದಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು, ಇನ್ನೊಂದು ಅದನ್ನು ತಿನ್ಲಿಕ್ಕಾಗಲ್ಲ, ಅದನ್ನು ನಾವು ಮಣ್ಣಿಗೆ ಸೇರಿಸ್ಬೇಕಾಗಿರೋದು.
ಹ್ಮ್ ಹಾ ಹಾ ಹ್ಮ್
ಅದರಲ್ಲಿ ನಾವೇನು ಎಣ್ಣೆ ತೆಗಿರ್ತಕ್ಕಂಥ ಕಡಲೆಕಾಯಿ ಇರ್ಬೋದು ಅಥವಾ ಸನ್ಫ್ಲವರ್, ಸೂರ್ಯಕಾಂತಿ ಇರ್ಬೋದು.
ಹ್ಮ್ ಹಾ ಹಾ
ಎಡಿಬಲ್ ಅಂದಾಗ ಮನುಷ್ಯ ತಿನ್ನುವಂಥದ್ದು.
ತಿನ್ನುವಂಥದ್ದು.
ಆ ಥರದ ನಾವು ಏನು ಎಣ್ಣೆಯನ್ನು ಪದಾರ್ಥ ತಗೊಂಡ್ಮೇಲೆ ಅದನ್ನು ನಾವೇನು ಮಾಡ್ತೀವಿ, ಭೂಮಿಗೆ ಸೇರಿಸ್ಬೋದು ಅಥವಾ ನಾವು ಪ್ರಾಣಿಗಳಿಗೆ ಕೊಟ್ಟು ಅದರ ಒಂದು ಸಗಣಿಯನ್ನು ನಾವು ಉಪಯೋಗ ಮಾಡ್ಬೋದು.
ಹ್ಮ್
ಅದು ಕೇಕ್ ಅಂತ ಆಗುತ್ತೆ. ಅದರ ಜೊತೆಗೆ ಪ್ರಾಣಿಗಳಿಂದ ಸಿಕ್ಕಂಥದ್ದು ಬೋನ್, ಮತ್ತು ಅದರ ಒಂದು ಹಾರ್ನ್ ಅಂತಂದ್ರೆ ಅದು ಕೊಂಬು ಇರ್ಬೋದು, ಹೂಪ್ ಅಂದ್ರೆ ಅದರ ಪಾದ ಇರ್ಬೋದು, ಅದರ ವೇಸ್ಟ್ ಏನು ಡೈಜೆಸ್ಟ್ ಮಟೀರಿಯಲ್ ಅದರದ್ದು ಮಾಂಸ ಇರ್ಬೋದು, ಅಥವಾ ರಕ್ತ ವೇಸ್ಟ್ ಇರ್ಬೋದು.
ಹ್ಮ್ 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 ಹ್ಮ್
ಇವೆಲ್ಲವನ್ನು ಪದಾರ್ಥಗಳನ್ನು ಫಿಶ್ ಅಂದ್ರೆ ಮೀನು ಇರ್ಬೋದು, ಇವೆಲ್ಲ ಪ್ರಾಣಿ ತ್ಯಾಜ್ಯವನ್ನು ಸ್ಥಿರೀಕರಿಸಿ ಅದರಿಂದ ಮಾಡ್ತಕ್ಕಂಥ ಗೊಬ್ಬರ.
ಹ್ಮ್
ಅದರ ಜೊತೆಗೆ ಮನುಷ್ಯನ ಒಂದು ತ್ಯಾಜ್ಯ ಇರ್ಬೋದು, ಅದಕ್ಕೆ ನಾವು ನೈಟ್ ಸಾಯಿಲ್ ಅಂತ ಏನು ಕರಿತೇವೆ.
ಹ್ಮ್ ನೈಟ್
ಹಾ ಅದು ಇವೆಲ್ಲವೂ ಅಧಿಕ ಪ್ರಮಾಣದಲ್ಲಿ ಪೋಷಕಾಂಶಗಳಿರುತ್ತೆ, ಕಡಿಮೆ ಪ್ರಮಾಣದಲ್ಲಿ ಸಾವಯವ ಅಂಶ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವು ಅಷ್ಟೇ ಬೆಳೆಗಳಿಗೆ ಅತಿ ಹೆಚ್ಚಿಗೆ ಒಂದು ಪೋಷಕಾಂಶ ಕೊಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್
ಪ್ರಾಣಿಯಲ್ಲಿ ಇರತಕ್ಕಂಥ ತ್ಯಾಜ್ಯಗಳಲ್ಲಿ ಇವು ಮೀಟ್ ಇರ್ಬೋದು, ಫಿಶ್ ಇರ್ಬೋದು ಅಥವಾ ಬ್ಲಡ್ ಇರ್ಬೋದು, ಇವೆಲ್ಲ ಅಧಿಕ ಪ್ರಮಾಣದಲ್ಲಿ ಪೋಷಕಾಂಶಗಳಿರುತ್ತೆ.
ಹ್ಮ್ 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 ಹ್ಮ್
ಅದರಲ್ಲಿ ನಾವು ಸಾರಜನಕ ಯೂಶ್ವಲಿ ನಾವು ಏನು ಮಾಡ್ತೇವೆ, ನಾವು ಸಾವಯವ ಅಂಶದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಪೋಷಕಾಂಶ ಇರ್ತವೆ, ಎರಡು ಪರ್ಸೆಂಟು ಮೂರು ಪರ್ಸೆಂಟು.
ಹ್ಮ್ ಹ್ಮ್ ಹ್ಮ್
ಆದರೆ ಪ್ರಾಣಿ ತ್ಯಾಜ್ಯದಿಂದಲೇ ಬರ್ತಕ್ಕಂಥ ಪೋಷಕಾಂಶಗಳು ಎಂಟು ಪರ್ಸೆಂಟ್ ನೈಟ್ರೋಜನ್ ಅಲ್ಲಿವರೆಗೂ ಇರೋದ್ರಿಂದ ಇದು ನಾವು ಅಧಿಕ ಪ್ರಮಾಣದಲ್ಲಿ ಪೋಷಕಾಂಶ ಒದಗಿಸಕ್ಕಂಥ ಒಂದು ಗೊಬ್ಬರ ಅಂತ ಹೇಳಲಿಕ್ಕೆ, ಸಾವಯವ ಗೊಬ್ಬರ ಅಂತ ಹೇಳಲಿಕ್ಕೆ ಇಷ್ಟಪಡ್ಬೋದು.
ಹ್ಮ್ ಹಾ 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 ಇನ್ನು ಮಣ್ಣಿನ ಈ ಜೈವಿಕ ಗುಣಧರ್ಮಗಳೇನಿರುತ್ತೋ ಇದನ್ನ ಉನ್ನತೀಕರಣಗೊಳಿಸುವಲ್ಲಿ ಯಾವೆಲ್ಲ ಅಂಶಗಳು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ?
ಈಗ ಜೈವಿಕ ಗುಣಧರ್ಮ ಅಂದಾಗ ನಾವು ಮೊದಲೇ ತಿಳಿಸಿದ ಹಾಗೆ ಸೂಕ್ಷ್ಮ ಜೀವಿಗಳು, ಸೂಕ್ಷ್ಮಾಣು ಜೀವಿಗಳು, ಅದರ ಜೊತೆಗೆ ಹುಳುಗಳು ಏನಿರ್ತಾವೋ, ಏನು ಎರೆಹುಳು ಗೊಬ್ಬರ ಇರ್ಬೋದು, ಇವೆಲ್ಲ.
ಹೌದು, ಸೂಕ್ಷ್ಮಾಣುಜೀವಿಗಳು. ಹ್ಮ್ ಹಾ
ಮೊದಲನೇದಾಗಿ ಒಳ್ಳೆ ಥರದ ಬೆನಿಫಿಷಿಯಲ್ ಅಂದರೆ ನಮಗೆ ಒಳ್ಳೆಯ ರೀತಿ ಭೂಮಿಯಲ್ಲಿ ಪೋಷಕಾಂಶಗಳನ್ನು ಇದು ಮಾಡಲಿಕ್ಕೆ ಅನುಕೂಲ ಮಾಡುತ್ತೆ. ಮೊದಲನೇದಾಗಿ ಸಾರಜನಕವನ್ನು ಸ್ಥಿರೀಕರಿಸುವಂಥದ್ದು.
ಹ್ಮ್ ಹ್ಮ್
ಅದರಲ್ಲಿ ಎರಡು ಥರ ಇದೆ. ಒಂದು ಸಿಂಬಯೋಟಿಕ್ ಅಂತ ಹೇಳ್ತೀವಿ, ಅಂದರೆ ಪರಸ್ಪರ ಸೂಕ್ಷ್ಮ ಜೀವಿಗಳಾಗಿರ್ಬೋದು ಅಥವಾ ಗಿಡಗಳಾಗ್ಬೋದು, ಎರಡಕ್ಕೂ ಸಹಾಯ ಆಗಂಥದ್ದು.
ಹ್ಮ್
ಅದಕ್ಕೆ ಸಿಂಬಯೋಟಿಕ್ ಅಂತ ಹೇಳ್ತೇವೆ. ರೈಸೋಬಿಯಂ ಅಂತ ಕರಿತೇವೆ.
ಹ್ಮ್
ಅದು ದ್ವಿದಳ ಧಾನ್ಯದಲ್ಲಿ ಉಪಯೋಗ ಮಾಡ್ತೇವೆ.
ಹ್ಮ್
ದ್ವಿದಳ ಧಾನ್ಯದಲ್ಲಿ ಬೇರೆ ಬೇರೆ ಥರದ ಒಂದು ಆರ್ಗ್ಯಾನಿಸಮ್ಸ್ ಇರುತ್ತೆ.
ಹ್ಮ್
ಆ ಒಂದನ್ನು ನಾವು ಬೆಳೆಗಳಿಗೆ ಅದನ್ನು ಬೀಜದಲ್ಲಿ ಲೇಪನ ಮಾಡುವಂಥದ್ದಿರ್ಬೋದು ಅಥವಾ ಡೈರೆಕ್ಟಾಗಿ ಅದು ಕೊಟ್ಟಾಗ ಅದು ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ಸ್ಥಿರೀಕರಿಸಿ ಅದು ಗಂಟುಗಳಲ್ಲಿ ಅದು ಸಾರಜನಕವನ್ನು ಭೂಮಿಗೆ ಸಸ್ಯಗಳಿಗೆ ಕೊಡುವಂಥ ಕೆಲಸ ಮಾಡುತ್ತೆ.
ಹ್ಮ್ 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 ಹ್ಮ್
ಅದರ ಜೊತೆಗೆ ರಂಜಕ ಕರಗಿಸುವಂಥ ಗೊಬ್ಬರಗಳು ಅಂತೇಳಿ ಇದೆ.
ಹಾ
ಅದರಲ್ಲಿ ಬ್ಯಾಕ್ಟೀರಿಯಾ ಇರ್ಬೋದು ಮತ್ತು ಫಂಗಸ್ ಇರ್ಬೋದು. ಅದರಲ್ಲಿ ಬ್ಯಾಸಲಸ್ಸು, ಸೂಡೋಮೋನಾಸ್ ಅಂತೇಳಿ ಇದೆ ಮತ್ತು ಆಸ್ಪರ್ಜಿಲಸ್ ಅಂತ ಇದೆ.
ಹ್ಮ್
ಇವೆಲ್ಲ ಮಣ್ಣಿನಲ್ಲಿರ್ತಕ್ಕಂಥ ರಂಜಕವನ್ನು ಕರಗಿಸಂಥ ಗುಣ.
ಹಾ ಹಾ
ಅದರ ಜೊತೆಗೆ ವ್ಯಾಮ್ ಅಂತ ಹೇಳಿ, ಯಾಕಂದರೆ ರಂಜಕ ಅದು ಮಣ್ಣಿನಲ್ಲಿ ಒಂದೇ ಕಡೆ ಇರುತ್ತೆ, ಅದು ಹರಿದಾಡೋದಲ್ಲ.
ಹ್ಮ್ ಹ್ಮ್ ಹೌದು.
ಅದನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆ ಬೇರುಗಳಿಗೆ ಸರಿಪಡಿಸುವಂಥದ್ದು ಬ್ಯಾಸಿಕ್ಯುಲರ್ ಮೈಕೋರೈಸಾ ಅಂತ.
ಹ್ಮ್ ಹ್ಮ್
ಇದು ಮಣ್ಣಿನಲ್ಲಿರ್ತಕ್ಕಂಥ ರಂಜಕವನ್ನು ಒಂದು ಪ್ರದೇಶದಿಂದ ಬೇರುಗಳಿಗೆ ತಲುಪಿಸುವಂಥ ಕೆಲಸ ಮಾಡುತ್ತೆ.
ಹ್ಮ್
ಅದೇ ಥರ ಪೊಟ್ಯಾಷಿಯಂ ಅಂದರೆ ಅದನ್ನು ಕರಗಿಸೋಂಥದ್ದು ಇರ್ಬೋದು.
ಹ್ಮ್ ಹ್ಮ್
ಅದರ ಜೊತೆಗೆ ಬ್ಲೂ ಗ್ರೀನ್ ಅಲ್ಗೆ, ಅಜೋಲಾ ಇವೆಲ್ಲವೂ ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶ ನಿರ್ವಹಣೆಯಲ್ಲಿ ಅದಕ್ಕೆ ಪಾತ್ರ ವಹಿಸುತ್ತೆ.
ಹ್ಮ್
ಅದರ ಜೊತೆಗೆ ಸಾವಯವ ಅಂಶಗಳು ಏನಿದೆ ಹೆಚ್ಚಿಗೆಯಾಗಿ ನಮಗೆ ಒಂಥರ ಟಾನಿಕ್ ಥರ ಕೆಲಸ ಮಾಡುತ್ತೆ ಈ ಸಾವಯವ ಅಂಶ.
ಹ್ಮ್ ಹ್ಮ್ ಹ್ಮ್
ಮನುಷ್ಯನಿಗೆ ಹೇಗೆ ಟಾನಿಕ್ ಉಪಯೋಗ ಹೇಗೆ, ಅದೇ ಥರ ಇದು ಟಾನಿಕ್ ಟು the soil ಅಂದರೆ ಮಣ್ಣಿಗೆ ಟಾನಿಕ್ ಥರ ಕೆಲಸ ಮಾಡುತ್ತೆ ಕೆಲಸ ಮಾಡುತ್ತೆ ಎಷ್ಟಿರುತ್ತೆ ಅಂದರೆ ಯೂಶಲಿ ಮಣ್ಣಿನಲ್ಲಿ ನಾವೇನು C N S ratio, C N P S ratio ಅಂದರೆ ಇಂಗಾಲ, ಸಾರಜನಕ ಮತ್ತು ಫಾಸ್ಫರಸ್, ರಂಜಕ ಮತ್ತು ಗಂಧಕ, ಇದರ ರೇಷಿಯೋ ಎಷ್ಟಿರಬೇಕು ಅಂದರೆ ನೂರು ಹತ್ತು ಒಂದು ಒಂದು ಈ ಪ್ರಮಾಣದಲ್ಲಿ ಇರುತ್ತೆ ಅಂತ ಹೇಳ್ತೇವೆ.
ಹ್ಮ್ ಕೆಲಸ ಮಾಡುತ್ತೆ. ಹ್ಮ್ ಹ್ಮ್ ಹ್ಮ್
ಇಂಗಾಲ ಮತ್ತು ಮತ್ತು ಸಾರಜನಕ ಇದರ ಎಷ್ಟಿರುತ್ತೆ ಮಣ್ಣಿನಲ್ಲಿ ಎಂದಾಗ ಇಂಗಾಲ ಇದ್ದದ್ದು ಅದು ಕನ್ವರ್ಟ್ ಆಗಿ ಕಾರ್ಬನ್ ಡೈಆಕ್ಸೈಡ್ ಆಗಿ ಏನು ಪೋಷಕಾಂಶಗಳು ಭೂಮಿಗೆ ಸಿಗುತ್ತೆ, ಅದರ ರೇಷಿಯೋ ಹತ್ತರಿಂದ ಹನ್ನೆರಡು.
ಹ್ಮ್ ಹ್ಮ್ ಆ
ಅಷ್ಟು ಕಾರ್ಬನ್ ಮತ್ತು ಇಂಗಾಲ ಮತ್ತು ಸಾರಜನಕ ratio in most of the ಬೇರೆ ಬೇರೆ ಮಣ್ಣಿನಲ್ಲಿ ಅಷ್ಟು ರೇಷೋ ಇರಬೇಕು. ಆ ಥರ ರೇಷೋ ಮಾಡುತ್ತೆ. ಈ ಒಂದು ರೇಷೋ ಏನಾಗುತ್ತೆ, ಅಧಿಕ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಹಿಡಿದು ಇರ್ಬೋದು, ಅದೇ ಥರ ಟಾನಿಕ್ ಟು the soil ಎಲ್ಲ ಪೋಷಕಾಂಶ ಒದಗಿಸುತ್ತೆ. ಅದರಲ್ಲಿ ಮುಖ್ಯವಾಗಿ ಸಾರಜನಕ, ರಂಜಕ, ಗಂಧಕ ಅಧಿಕ ಪ್ರಮಾಣದಲ್ಲಿ ಮತ್ತು ಉಳಿದ ಪ್ರಮಾಣದಲ್ಲಿ ಬೇರೆ ಬೇರೆ ಪೋಷಕಾಂಶಗಳು ಒದಗಿಸಿರೋದ್ರಿಂದ ಇದನ್ನು ಟಾನಿಕ್ ಟು the soil ಅಂತ ಹೇಳ್ತೇವೆ. ಅದರ ಜೊತೆಗೆ ಈ ಒಂದು ಪೋಷಕಾಂಶಗಳು ಸಾವಯವ ಅಂಶ ಇದೆ. ಮಣ್ಣಿನಲ್ಲಿ ಬೇರೆ ಬೇರೆ ಥರದ ವೈಟಾಮಿನ್ಸ್ ಇರ್ಬೋದು, ಗ್ರೋತ್ ಹಾರ್ಮೋನ್ಸ್ ಇರ್ಬೋದು, ಆಂಟಿಬಯೋಟಿಕ್ಸ್ ಇರ್ಬೋದು, ಬೆಳೆಗಳ ಒಂದು ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಅದು ಹೆಚ್ಚಿಗೆ ತಾಕತ್ತಾಗಿ ಬೆಳೀಲಿಕ್ಕೆ ಈ ಒಂದು ಸಾವಯವ ಅಂಶ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು.
ಹಾ ಹಾ ನಾವು ಸಾವಯವ ಪದಾರ್ಥಗಳನ್ನ ಮಣ್ಣಿನ ಮೂಲಕವೂ ಕೂಡ ಒದಗಿಸ್ತೀವಿ. ಅದೇ ರೀತಿ ಇತ್ತೀಚೆಗೆ ಈ ಸಿಂಪಡಣೆ ಮೂಲಕ ನೇರವಾಗಿ ಗಿಡಗಳಿಗೆ ಒದಗಿಸ್ತಕ್ಕಂಥದ್ದು ಕೂಡ ಬಂದಿದೆ. ಯಾವ್ದು ಹೆಚ್ಚು ಸೂಕ್ತ ಅಂತೀರಿ?
ಈಗ ಮಣ್ಣಿನಲ್ಲಿ ನಾವು ಸಿಂಪಡಣೆ ಮಾಡಬೇಕು ಅಂತ ಅಂದಾಗ ಈಗೇನಾಗುತ್ತೆ, ಸಾವಯವ ಅಂಶವನ್ನು ಅಧಿಕವಾಗಿ ಕೊಳೆತ ನಂತರ ಅತಿ ಸೂಕ್ಷ್ಮವಾಗಿರುತ್ತದೆ ಹ್ಯೂಮಸ್ ಅಂತ ಹೇಳ್ತೇವೆ.
ಹಾ
ಆ ಹ್ಯೂಮಸ್ ಅಲ್ಲಿ ಬೇರೆ ಬೇರೆ ಥರದ ಒಂದು ಫ್ರಾಕ್ಷನ್ಸ್ ಇರುತ್ತೆ. Fulvic acid, humic acid, humin ಅಂತ ಈ ಥರ ಕಾಂಪೌಂಡ್ ಇರುತ್ತೆ. ಇವೆಲ್ಲ ಏನು ಸಿಂಪಡಣೆ ಮುಖಾಂತರ ಕೊಟ್ಟಾಗ ಅದರಲ್ಲಿ ಸಿಗತಕ್ಕಂಥ ವೈಟಾಮಿನ್ ಇರ್ಬೋದು, ಗ್ರೋತ್ ಹಾರ್ಮೋನ್ಸ್ ಇರ್ಬೋದು, ಇವೆಲ್ಲ ಟಾನಿಕ್ ಥರ ಕೆಲಸ ಮಾಡೋದ್ರಿಂದ ಅದರ ಒಂದು ಇಳುವರಿಯಲ್ಲಿ ಅಧಿಕ ಪ್ರಮಾಣದ ಮೊಳಕೆಯಿಂದ ಹಿಡಿದು ಸಿಂಪಡಣೆ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಬೇರೆ ಬೇರೆ ಆಕ್ಸಿನ್ಸು, ಗ್ರೋತ್ ಹಾರ್ಮೋನ್ಸ್ ಸಿಗೋದ್ರಿಂದ ಇರ್ಬೋದು, ಬೆಳೆಗಳ ಒಂದು ಬೆಳವಣಿಗೆಯಲ್ಲಿ ಹ್ಯೂಮಿಕ್ ಆಸಿಡ್ ಸಬ್ಸ್ಟೆನ್ಸ್ ಅಂತೇಳಿ ಸಿಗುತ್ತೆ. ಹ್ಯೂಮಿಕ್ ಅಂತಂದ್ರೆ ಇದು ಅತೀವಾಗಿ ಈ ಸೂಕ್ಷ್ಮವಾಗಿ ಕೊಳ್ತಕ್ಕಂಥ ಇದು ಕಾಂಪೌಂಡ್. ಇದನ್ನು ಆರ್ಗ್ಯಾನಿಕ್ ಆಗಿ ನಾವು ಸ್ಪ್ರೇ ಮುಖಾಂತರ ಇತ್ತೀಚಿನ ದಿನಗಳಲ್ಲಿ ಉಪಯೋಗ ಮಾಡಿದಾಗ ಅದರ ಪರಿಣಾಮವನ್ನು ಹೆಚ್ಚಿಗೆ ಕಂಡು ಬರುತ್ತೆ. ಇದನ್ನು ನಾವೇನು ಬೆಳೆಗಳಿಗೆ ಬೇಕಾದಂಥ ಪ್ರಮಾಣದಲ್ಲಿ ಸಿಂಪಡಣೆ ಕೊಡಬೇಕಾಗತ್ತೆ. ಇದನ್ನು ಬೀಜ ಬಿತ್ತನೆ ಮಾಡುವಾಗ ಅದು ಕೊಟ್ಟಾಗ ಅದು ಸಾವಯವ ಅಂಶ ಅದು ಇನ್ಆರ್ಗ್ಯಾನಿಕ್ ರೂಪದಲ್ಲಿ ಪರಿವರ್ತನೆ ಆಗಬೇಕು ಅಂದಾಗ ಹದಿನೈದು ದಿವಸ ಮೊದಲೇ ಅದನ್ನು ಬೆಳೆಗಳಿಗೆ ಸೇರಿಸಿದಾಗ ಅದು ಪರಿವರ್ತನೆಗೊಂಡು ಬೆಳೆಗಳಿಗೆ ಬೇರ್ ಮುಖಾಂತರ ಹದಿನೈದು ದಿವಸ ನಂತರ ಸಿಗೋದ್ರಿಂದ ಇದನ್ನು ಮೊದಲನೇದಾಗಿ ಮಣ್ಣಿನಲ್ಲಿ ಸೇರಿಸಬೇಕು.
ಸೇರಿಸಬೇಕು.
ಇದರ ಪ್ರಮಾಣವನ್ನು ಬೇರೆ ಬೇರೆ ಥರದಲ್ಲಿ ಉಪಯೋಗ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಬೇರೆ ಬೇರೆ ಪೋಷಕಾಂಶಗಳಿರ್ಬೋದು ಅಥವಾ ಅದರ ಒಂದು effect antibiotics and then growth hormones, ಈ ಥರ ವೈಟಮಿನ್ಸು, ಈ ಥರ ಪೋಷಕಾಂಶಗಳು ಬೆಳೆಗಳಿಗೆ ಸೇರೋದ್ರಿಂದ ಅದರ ಒಂದು ಇಳುವರಿ ಪಡೀಲಿಕ್ಕೆ ಅನುಕೂಲ ಆಗುತ್ತೆ.
hmm ಹ್ಮ್ ಹ್ಮ್
ಇದನ್ನು ಕೆಲವೊಂದು ಟೈಮಲ್ಲಿ ಸಿಂಪಡಣೆ ಮುಖಾಂತರ ಕೊಡಬೇಕಾಗತ್ತೆ.
ಹಾ ಹಾ ಮಣ್ಣಿನ ಗುಣಧರ್ಮಗಳ ಬಗ್ಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಕೃಷಿ ಮಾಡಬೇಕಾದ್ರೆ ನಮ್ಮ ಭೂಮಿ ಹೇಗೆ ಸಮತಳವಾಗಿರುತ್ತೆ ಅದೇ ಥರ ನಮ್ಮ ಪೋಷಕಾಂಶಗಳು ಸರಿಯಾದ ರೀತಿಯಲ್ಲಿ ಬೆಳೆಗಳಿಗೆ ಸಿಗುತ್ತೆ.
ಸಿಗಬೇಕು,
ಇಲ್ಲ ಅಂದರೆ ಏನಾಗುತ್ತೆ, ಮೇಲ್ಪದರ ಮಣ್ಣು ನೀರಿನಲ್ಲಿ ಕೊಚ್ಕೊಂಡು ಹೋಗಿ ಒಂದು ಇಂಚು ಮಣ್ಣು ಆಗಬೇಕಾದ್ರೆ ನಮಗೆ ಸಾವಿರಾರು ವರ್ಷ ಬೇಕು.
ಬೇಕಾಗುತ್ತೆ.
ಹಾಗಾಗಿ ಮಣ್ಣಿನ ಒಂದು ಪದರು ಅಥವಾ ರಚನೆ ಇದು ಎಲ್ಲ ಗುಣಧರ್ಮ ಒಂದು ಕಾಪಾಡುವಲ್ಲಿ ಸಾವಯವ ಅಂಶ ಅನ್ನೋದು ಭಾಳ ಇಂಪಾರ್ಟೆಂಟ್. ನಾವು ಹೇಗೆ ನಾವು ಮನೆ ಕಟ್ಟಬೇಕಾದ್ರೆ ಭೂಮಿಗೆ ಹೇಗೆ ತಳಪಾಳ ಹಾಕ್ತೇವೆ, ಅದೇ ಥರ ನಾವು ಕೃಷಿ ಮಾಡಬೇಕಾದ್ರೆ ಸಾವಯವ ಅಂಶ ಇಲ್ಲದೇ ಇದ್ದರೆ ಇತ್ತೀಚಿನ ದಿನಗಳಲ್ಲಿ ಈಗೇನು ಹಸುಗಳು ಮತ್ತು ಕಡಿಮೆಯಾಗಿ ಎತ್ತು ಎಲ್ಲ ಕಡಿಮೆಯಾಗಿ ಬೆಳೆಗಳಲ್ಲಿ ಇರತಕ್ಕಂಥ ಪೋಷಕಗಳನ್ನು ಸರಿಯಾದ ರೀತಿಯಲ್ಲಿ ಭೂಮಿಯಲ್ಲಿ ಹಾಕದೇ ಇರೋದ್ರಿಂದ, ಬರೀ ರಾಸಾಯನಿಕದ ಮೇಲೆ ಒಂದು ಅವಲಂಬನೆ ಆಗಿರೋದ್ರಿಂದ ಈ ಒಂದು ರಸಗೊಬ್ಬರಗಳ ಪ್ರಮಾಣ ಅತಿ ಬೇರೆ ಬೇರೆ ವ್ಯತ್ಯಾಸವಾಗಿ ಭೂಮಿಯಲ್ಲಿ ಫಲವತ್ತತೆ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ.
ಹೌದು. ಹ್ಮ್ ಎತ್ತು ಎಮ್ಮೆಗಳ ಸಂಖ್ಯೆ ಕಡಿಮೆ ಆಗ್ತದೆ.
ಆದ್ದರಿಂದ ಸಾವಯವ ಅಂಶವನ್ನು ಮೂರು ವರ್ಷಕ್ಕೊಮ್ಮೆ ಅದನ್ನು ಮಣ್ಣಿನಲ್ಲಿ ಸೇರಿಸೋದ್ರಿಂದ ಈ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಧರ್ಮಗಳು ಅತಿ ಚೆನ್ನಾಗಿ ಆಗಿ ನಮ್ಮ ಬೆಳೆಗಳು ಅತಿ ಚೆನ್ನಾಗಿ ಬೆಳೀಲಿಕ್ಕೆ, ನಮ್ಮ ಭೂಮಿ ಕೆಡದ ಹಾಗೆ ನಮ್ಮ ಒಂದು ಮುಂದಿನ ತಲೆಮಾರಲ್ಲಿ ಒಂದು ಆರೋಗ್ಯಕರವಾಗಿ ಭೂಮಿ ಇಟ್ಕೊಳ್ಳಲಿಕ್ಕೆ ಈ ಸಾವಯವ ಅಂಶ ಅನ್ನೋದು ಬಹಳ ಇಂಪಾರ್ಟೆಂಟು. ಹಾಗಾಗಿ ರೈತ ಬಾಂಧವರು ಎರಡು ವರ್ಷಕ್ಕೊಮ್ಮೆ ಅಥವಾ ಮೂರು ವರ್ಷಕ್ಕೊಮ್ಮೆ ಆದರೂ ಈ ಸಾವಯವ ಅಂಶವನ್ನು ಭೂಮಿಗೆ ಸೇರಿಸೋದ್ರಿಂದ ಭೂಮಿಯ ಎಲ್ಲ ಗುಣಧರ್ಮಗಳು ಚೆನ್ನಾಗಿರುತ್ತೆ. ಹಾಗಾಗಿ ಉತ್ತಮ ಬೆಳೆ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಣ್ಣಿನ ಗುಣಧರ್ಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ಹೆಚ್ಚಿನ ಒಂದು ಮಾಹಿತಿ ಬೇಕಾದರೆ ನನ್ನ ಮೊಬೈಲ್ ನಂಬರ್ ಬರ್ಕೊಳ್ಳಿ, ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಮೂರು ಐದು ಏಳು ಏಳು ಐದು.
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆಯನ್ನು.
ನನ್ನ ಸಂಪರ್ಕ ಸಂಖ್ಯೆ ಬಂದು ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಮೂರು ಐದು ಏಳು ಏಳು ಐದು. ಈ ನಂಬರಿಗೆ ಹೆಚ್ಚಿನ ಒಂದು ಮಾಹಿತಿಗಳಿಗೆ ನೀವು ಫೋನ್ ಮುಖಾಂತರ ನನಗೆ ಸಂಪರ್ಕ ಮಾಡಿದಾಗ ಮಾಹಿತಿ ಕೊಡ್ತೇನೆ.
ಒಳ್ಳೆಯದು ಡಾಕ್ಟರ್ ಅಶೋಕ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಣ್ಣಿನ ಗುಣಧರ್ಮಗಳ ಮೇಲೆ ಸಾವಯವ ಪದಾರ್ಥಗಳ ಪರಿಣಾಮ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಮಣ್ಣಿನ ಗುಣಧರ್ಮಗಳ ಮೇಲೆ ಸಾವಯವ ಪದಾರ್ಥಗಳ ಪರಿಣಾಮ ಈ ಕುರಿತಂತೆ ಹಾಸನ ತಾಲೂಕು ಕಾರೆಕೆರೆಯಲ್ಲಿರುವ ಕೃಷಿ ಮಹಾವಿದ್ಯಾಲಯದ ಮಣ್ಣು ವಿಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಲ್ ಬಿ ಅಶೋಕ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.